ಎಲ್ರಿಗೂ ನಮಸ್ಕಾರ. ನೆಲಮಂಗಲ ಬೆಮೆಲ್ ಕಾಂತರಾಜ್ ಅವರು ದಲಿತರಿಗೆ ಮೋಸ ಮಾಡಿರೋಂತಹ ಪ್ರಕರಣಗಳು ಸುಮಾರು ಒಂದು 17 ಪ್ರಕರಣಗಳು ಬಯಲಿಗೆ ಬಂದಿದೆ. ಈ ವಿಚಾರಗಳಿಗೆ ಸಂಬಂಧಪಟ್ಟಂಗೆ, ಅಂದ್ರೆ ದಲಿತರ ಜಮೀನುಗಳಾಗಿರುವಂತಹ ಅನ್ಯಾಯಗಳನ್ನ ಖಂಡಿಸಿ ಡಿಸೆಂಬರ್ 1ನೇ ತಾರೀಕು ನೆಲಮಂಗಲ ತಾಲೂಕು ಆಫೀಸ್ ಹತ್ರ ಅಂಬೇಡ್ಕರ್ ಸೇವಾ ಸಮಿತಿಯಿಂದ ಬೃಹತ್ ಹೋರಾಟ ನಡೀತಾ ಇದೆ. ಈ ಹೋರಾಟದಲ್ಲಿ ಭಾಗವಹಿಸಿ ಈ ಹೋರಾಟನ ಯಶಸ್ವಿ ಮಾಡಬೇಕು ಅಂತ ಹೇಳ್ಬಿಟ್ಟು ಈ ಮೂಲಕ ತಮ್ಮಲ್ಲಿ ಮನವಿ ಮಾಡ್ತಾ ಇದ್ದೀನಿ. ಸುಮಾರು ಪ್ರಕರಣಗಳಲ್ಲಿ, ಜಮೀನು ಪ್ರಕರಣಗಳಲ್ಲಿ ನಮ್ಮವ್ರಿಗೆ ಮೋಸ ಮಾಡಿರೋಂಥದ್ದು, ಅಂದ್ರೆ ಅಧಿಕಾರಿಗಳನ್ನ ಪರ್ಚೇಸ್ ಮಾಡ್ಕೊಳ್ಳೋಂಥದ್ದು, ಅಧಿಕಾರಿಗಳ ಮುಖಾಂತರ ದಬ್ಬಾಳಿಕೆ ಮಾಡಿಸುವಂಥದ್ದು, ದಲಿತರಿಗೆ ಈ DCRE ಅಂದ್ರೆ SC ST cell ಕೂಡ ಅನ್ಯಾಯ ಆಗಿರೋಂಥದ್ದು, ಅವ್ರ ಕಡೆಯಿಂದನೂ ನ್ಯಾಯ ಸಿಗ್ದಿರೋ ಇರೋದನ್ನ ಮತ್ತೆ ತಾಲೂಕು ಆಫೀಸಲ್ಲಿ ಕೂಡ ನ್ಯಾಯ ಸಿಗ್ದಿರೋ ಇರೋದನ್ನ ಖಂಡಿಸಿ ಪ್ರತಿಭಟನೆ ಮಾಡ್ತಾ ಇರೋಂಥದ್ದು. ದಯವಿಟ್ಟು ಈ ಪ್ರತಿಭಟನೆಯಲ್ಲಿ ಎಲ್ಲರೂ ಭಾಗವಹಿಸಿ ನಮ್ಮ ಹಕ್ಕುಗಳನ್ನ ನಾವು ಉಳಿಸ್ಕೊಬೇಕು. ಇಲ್ಲಾಂದ್ರೆ ದೊಡ್ಡ ದೊಡ್ಡ ಹಣ ಇರೋಂಥ ವ್ಯಕ್ತಿಗಳು, ದಲಿತ ವಿರೋಧಿಗಳು ದಲಿತರ ಮೇಲೆ ದೌರ್ಜನ್ಯ ಮಾಡ್ತಾನೆ ಇರ್ತಾರೆ. ಇವ್ರ ವಿರುದ್ಧ ನಾವು ಹೋರಾಟ ಮಾಡಿ ನಮ್ಮ ಹಕ್ಕುಗಳನ್ನ ನಾವು ಪಡ್ಕೊಬೇಕು. ಎಲ್ಲರೂ ಬಂದು ಈ ಹೋರಾಟದಲ್ಲಿ ಕೈ ಜೋಡಿಸಿ. Thank you so much. Jai Bhim.